ನಾವು ನೋ ಕಾನ್ಫಿಡೆನ್ಸ್ ಮೋಷನ್ ಮೂವ್ ಮಾಡ್ತೀವಿ, ಇದು ಇಂಪಾಸಿಬಲ್. ನಾವು 142 ಜನ ಇರತಕ್ಕಂಥದ್ದು, ಅವರಿರೋದು 64 ಜನ ಮಾತ್ರ. JDSನವರಿರೋದು ಎಷ್ಟು? 17, 18. ಸೊ ಅವರಿಬ್ಬರು ಸೇರಿದ್ರು ಕೂಡ 84 ಆಗ್ಬೋದು, 82 ಆಗ್ಬೋದು ಹೊರತು ಅದಕ್ಕಿಂತ ಜಾಸ್ತಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಅದರಿಂದ ಅದು it's A futile exercise ಅಂತ ನನಗನ್ಸುತ್ತೆ. ಅವರು ಏನೇ ಮಾಡಿದ್ರೂ ಕೂಡ ಅಸೆಂಬ್ಲಿನಲ್ಲಿ ಅವರು ಏನೇ ಆರೋಪಗಳನ್ನು ಮಾಡಿದ್ರೂ ಕೂಡ, ಸುಳ್ಳು ಆರೋಪಗಳನ್ನು ಮಾಡಿದ್ರು ಕೂಡ, ಅವೆಲ್ಲವನ್ನು ಕೂಡ ಸಮರ್ಥವಾಗಿ ಎದುರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಆಮೇಲೆ ಭಾಳ ಮುಖ್ಯವಾಗಿ ತೀರ್ಮಾನ ಮಾಡಿರ್ತಕ್ಕಂಥದ್ದು, ನಾವಿಬ್ಬರೂ ಹೈಕಮಾಂಡ್ನವರು ಏನು ಹೇಳ್ತಾರೆ ಹಾಗೆ ಕೇಳೋದು. ಹೈಕಮಾಂಡ್ನವರು ಏನು ಹೇಳ್ತಾರೆ ಅದನ್ನು ಕೇಳೋದು. ಹೈಕಮಾಂಡ್ನವರು ಬಹುಶಃ ಈಗ ಅಸೆಂಬ್ಲಿ ಇರೋದ್ರಿಂದ ನಮಗೆ ಇಬ್ಬರಿಗೂ ಕೂಡ ಈ ಗೊಂದಲಗಳೇನಿದ್ದಾವೆ ಇದನ್ನು ತಿಳಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಅಂತ ಹೇಳಿದ್ದಾರೆ. ನಾಳೆಯಿಂದ ಯಾವುದೇ ಗೊಂದಲ ಇರಲ್ಲ. ನಿಮ್ಮ ಮೂಲಕ ಹೇಳ್ತಾ ಇದ್ದೀನಿ, ಈಗಲೂ ಇಲ್ಲ, ಆದರೆ ಕ್ರಿಯೇಷನ್ ಆಗ್ಬಿಟ್ಟಿದೆ ಗೊಂದಲಗಳು.
ಮೀಡಿಯಾನೇ ಮಾಡಿದ್ರು.
ಕೆಲವು ಮೀಡಿಯಾಗಳು ಮಾಡಿದ್ದಾರೆ. ನೀವು ಒಪ್ಕೊಳ್ಳದೆ ಇದ್ರೆ ಬಿಡಮ್ಮ, ನೀನು ಒಪ್ಕೊಳ್ಳಲ್ಲ, ನೀನು ನಿಮ್ಮ ಎಡಿಟರು ನೀವು ಹೇಳ್ದಾಗ ಕೇಳ್ತಾರ? MLAಗಳು ಏ ಕೇಳಪ್ಪ ಇಲ್ಲಿ, MLAಗಳು ಏ ಹೇಳಗಂಟು ಕೇಳ್ರಿ. ನೀವು ಯಾವ್ದು the shows some of the media reporters have created confusion.
ಸಿ, ಕನ್ಫ್ಯೂಷನ್ ನೀವು ಕ್ರಿಯೇಟ್ ಮಾಡಿಲ್ಲ ಅಂತಂದರೆ ಆಯಿತು, ನೀವು ಹೇಳಿ, ನೀವು ಕ್ರಿಯೇಟ್ ಮಾಡಿಲ್ಲ. ನನ್ನ ಪ್ರಕಾರ, ನನಗಿರೋ ಮಾಹಿತಿ ಪ್ರಕಾರ MLAಗಳು ಹೋಗಿದ್ದಾರೆ. MLAಗಳು ಈಗ MLAಗಳು ಕೆಲವರು ಮಂತ್ರಿ ಆಗಿ ನಾನು ರೀಸಫಲ್ ಆಗಿ ಮಾಡ್ತೀನಿ ಅಂತ ಹೇಳಿ ಅದಕ್ಕೋಸ್ಕರ ಹೋಗಿರ್ಬೋದು ಕೇಂದ್ರಕ್ಕೆ, ಮಂತ್ರಿಗಳು ಮಾಡಿ ಅಂತ ಹೋಗಿರ್ಬೋದು. So it doesn't mean that they are against the leadership. They are not against the leadership. ಹೌದು, ಕೆಲವರೆಲ್ಲ ಈಗ ಇವನು ಕೆಲವರೆಲ್ಲ ಬಂದು ನನ್ನ ಜೊತೆ ಮಾತಾಡಿದ್ದಾರೆ, ನಾವು ಹೋಗಿದ್ದದು ಇದಕ್ಕೋಸ್ಕರ ಅಂತ ಹೇಳಿದ್ದಾರೆ. ಸೊ ಒಟ್ಟಾರೆಯಾಗಿ ನಾವು ಹೈಕಮಾಂಡು ಏನು ತೀರ್ಮಾನ ಕೊಡ್ತದೆ, ಏನು ಡೈರೆಕ್ಷನ್ ಕೊಡ್ತದೆ, ಏನು ಇನ್ಸ್ಟ್ರಕ್ಷನ್ ಕೊಡ್ತದೆ, ಆ ರೀತಿಯಾಗಿ ಮಾಡ್ಕೊಂಡು ಹೋಗ್ತೀವಿ. This is what between DK. Shivakumar and myself have decided.
Sir, ನೀವಿಬ್ಬರು ಚರ್ಚಿಸಿ ಒಂದು ನೀವಿಬ್ಬರು ಚರ್ಚಿಸಿ
ತಾಳ್ ತಾಳ್ ತಾಳ್. ಹಾಂ,
ಸರ್, ನೀವಿಬ್ಬರು ಚರ್ಚಿಸಿ ಅಮಿಕಬಲ್ ಸೆಟಲ್ಮೆಂಟ್ ಮಾಡ್ಕೋತಾರೆ ಅಂತ ಅನ್ಕೊಂಡಿದ್ರು ಇದುವರೆಗೆ.
ಯಾರು ನೀವೇ ಅನ್ಕೊಂಡಿರೋದು.
ನಾವೆಂಗ ಅನ್ಕೊಳ್ಳೋಣ ಸರ್?
ಮತ್ತು
ಇಶ್ಯೂ ಶುರುವಾಗಿದ್ದು ಮುಖ್ಯಮಂತ್ರಿಗಳು DCM ನಡುವೆ, ನಮ್ಗೇನ್ ಸಂಬಂಧ ಸರ್ ಅದು?
ನಾವು ಇಬ್ಬರೇ ಸೆಟ್ಲ್ಮೆಂಟ್ ಮಾಡ್ಕೋತೀವಿ ಅಂತಂದ್ರೆ ಅದೇ ಸೆಟ್ಲ್ಮೆಂಟು.
ಪಕ್ಷದ ವರಿಷ್ಠರು ಸೂಚನೆ ಕೊಟ್ಟರು ಅಂತ.
ಇಬ್ಬರು ಒಟ್ಟಿಗೆ ಹೋಗೋದೇ ಸೆಟ್ಲ್ಮೆಂಟು. ಹೈಕಮಾಂಡ್ ಹೇಳ್ದಾಗ ಕೇಳೋದೇ ಸೆಟ್ಲ್ಮೆಂಟು.
Question answer ಹೋಗೋದಕ್ಕೆ ಮೊದಲು ಒಂದು ಇಂಗ್ಲೀಷಲ್ಲಿ ಒಂದು ಇಂಗ್ಲೀಷ್. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಸುಮ್ಮನೆ.
ನೀ ಹೇಳಪ್ಪ.
ಇಂಗ್ಲೀಷಲ್ಲಿ sir. Will continue.
No ಮೈಶಲ್, ಏ ಕೇಳಪ್ಪ ಇಲ್ಲಿ. ಏ ಸುಮ್ಮನೆ ಗಲಾಟೆ, ನೀವು ನಿಮ್ಮ ಪ್ರಶ್ನೆಗಳು ಕೇಳಕ್ಕೆ. ಏ ಕೇಳ್ರಿ ಇಲ್ಲಿ.
ಒಂದು ನಿಮಿಷ. Unity will continue, sir.
The unity will continue. We are together, myself and the president of the KPCC and Deputy Chief Minister, Mr. Dk. Shivakumar, and myself are single. You are united, you are united, and there is no differences between Dk. Shivakumar and myself.
Sir, status quo till end of the session, sir.
Sir, ನೀವಿಬ್ರು ಈಗ ನೀವಿಬ್ರು ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಎಲ್ಲ ಒಟ್ಟಾಗಿ ಹೋಗ್ತೀವಿ ಅಂತ ಒಪ್ಕೊಂಡಿದ್ದಾರೆ ಸರ್.
Status quo.
ಇದೇ ರೀತಿ ಶಾಸಕರುಗಳು ಮತ್ತೆ ಸಚಿವರುಗಳು ಕೂಡ ಇದೇ ರೀತಿ ನೀವು ಸಹಕಾರ
ಹೌದು, ಅವರು ಕೂಡ ಯಾರು ಕೂಡ ಸರ್ಕಾರದ ವಿರುದ್ಧ ಇಲ್ಲ.
Sir, status quo sir, assembly ಮುಗಿಯೋ ತನಕ ಸ್ಟೇಟಸ್ ಕೋ.
ಅಲ್ಲ, ಲೀಡರ್ಗಳ ಪರ ಇರ್ತಾರಲ್ಲ ಸರ್,
ಆ
Assembly ಮುಗಿಯೋ ತನಕ ಸ್ಟೇಟಸ್ ಕೋನ ಸರ್?
ಯಥಾಸ್ಥಿತಿ.
No, see, ನೋಡ್ರಿ, listen to me, listen to me. See, the high command, whatever decision it takes, both of us will obey.
Sir, DK sir, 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 DK sir, ಕೊಟ್ಟ ಮಾತಿನ ಚರ್ಚೆಗೆ ಪರಿಹಾರ ಏನಾದ್ರೂ ಕಂಡ್ಕೊಂಡ್ರ ಅಂತ ತಾಳ್ರಿ.
ಏಯ್,
ಸರ್, ಕೊಟ್ಟ ಮಾತಿನ ಚರ್ಚೆಗೆ ಪರಿಹಾರ ಏನಾದ್ರು?
ಏನು ಕೊಟ್ಟ ಮಾತು? ಹೈಕಮಾಂಡ್ ಹೇಳಿದ್ರೆ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಕೊಟ್ಟ ಮಾತಿನಂತೆ
ಅಲ್ಲ ಸರ್,
ನೀನು ವಿಶೇಷವಾಗಿ ಕೇಳ್ತಾ ಇದೆಯಲ್ಲ.
Sir, can you clarify?
ನೋಡ್ರೆ, will go together.
ಸರ್, ಇದು
Sir, can you clarify, is the 2.5 years agreement is there or not? Sir, 2.5 years agreement whole.
No, whatever high command tells.
So, but is there an agreement, sir?
ಏ ಕೇಳ್ರಿ, ನಿಮ್ಮ ಉತ್ತರಕ್ಕೆ, ನಿಮ್ಮ ಪ್ರಶ್ನೆಗೆಲ್ಲ ನಾವು ಉತ್ತರ ಕೊಡಲ್ಲ.
So, agreement is there 2.5 years or not?
Whatever high command tells, will obey it.
I understood, sir. I understood. What I'm saying that whether there was a 2.5 years agreement is or not.
You understood it or not?
No, I agreed, sir.
This is my reply to your question.
I agreed. No, sir. What I'm saying.
ಯಥಾಸ್ಥಿತಿ ಇರುತ್ತ ಸರ್?
No.
ಯಥಾಸ್ಥಿತಿ ಇರುತ್ತಾ ಸರ್?
See,
ಯಥಾಸ್ಥಿತಿ.
we go together. There are no differences between me and Dk Shivakumar. We will face the election, I mean assembly. We have worked out a strategy how to face the BJP and JDS, and we will face it. Whether they bring, I don't know. They are telling that no confidence motion will be moved. It will also be faced. Or I mean, adjournment motion, if they want to bring, we will, whatever discussion they take.
Did you speak to High Command after this meeting?